ನಮ್ಮ ರಾಜ್ಯದಲ್ಲಿ ಈ ಹಿಂದೆ ಸೇವ್ ನಂದಿನಿ ಅಂತ ಒಂದು ಹೋರಾಟವನ್ನು ಮಾಡಲಾಗಿತ್ತು. ಅನೇಕ ಸಂಘಟನೆಗಳು ಹಾಗೂ ರಾಜಕೀಯ ಪಕ್ಷ ಇದಕ್ಕೆ ಮುಂದಾಳತ್ವವನ್ನು ವಹಿಸಿತ್ತು. ಹಾಗೆ ದೊಡ್ಡ ಪ್ರಮಾಣದಲ್ಲಿ ಇದೊಂದು ಇಶ್ಯೂ ಕೂಡ ಆಯಿತು, ಸದ್ದಾಯಿತು, ಸುದ್ದಿ ಆಯಿತು, ಎಲ್ಲ ಕಡೆ ಪ್ರಚಾರವೂ ಸಿಕ್ತು. ಈಗ ಸೇವ್ ನಂದಿನಿ ಜೊತೆಗೆ ಜಸ್ಟಿಸ್ ಫಾರ್ ನಂದಿನಿ ಅಂತ ಶುರು ಮಾಡಬೇಕಾಗಿದೆ. ಒಬ್ಬ ಮನುಷ್ಯ ತಾಯಿಯ ಎದೆ ಹಾಲನ್ನು ಬಿಟ್ಟ ಕ್ಷಣದಿಂದ ಹಸುವಿನ ಹಾಲನ್ನೇ ಕುಡಿತಾನೆ. ನೇರವಾಗಿ ಇರಬಹುದು, ಟೀ ಕಾಫಿ ಮುಖಾಂತರ ಇರ್ಬೋದು, ಅಥವಾ ಹಬ್ಬಗಳಲ್ಲಿ ಮಾಡೋ ಪಾಯಸ ಹಾಗೂ ಖೀರಿನ ಮೂಲಕ ಕೂಡ ಇರಬಹುದು. ಹಾಲನ್ನು ಒಂದಲ್ಲ ಒಂದು ರೀತಿಯಲ್ಲಿ ಸೇವಿಸಿಯೇ ಸೇವಿಸ್ತಾನೆ. ಆದರೆ chamarajapete ಯಲ್ಲಿ ನಡೆದ ಒಂದು ಕೃತ್ಯವನ್ನು ಕಂಡು ಒಬ್ಬ ಮನುಷ್ಯ ಇಷ್ಟೊಂದು ಹೃದಯಹೀನ ಇರಬಹುದಾ ಅನ್ನೋ ಪ್ರಶ್ನೆ ಒಂದು ಕಾಡ್ತಾ ಇದೆ. chamarajapete ಯಲ್ಲಿ ಒಂದು ಹಸುವಿನ ಆಸ್ಪತ್ರೆ ಇದೆ. ಅದರ ಹಿಂದೆ 3 ಹಸುಗಳನ್ನು ಕಟ್ಟಲಾಗಿತ್ತು. ಆದರೆ ರಾಕ್ಷಸರು ಬಂದರು, ಹಸುವಿನ ಕೆಚ್ಚಲಿಗೆ ಚಾಕುವನ್ನು ಹಾಕಿದರು, ಕೊಯ್ದು ಹೋದರು. ಹಾಲು ಬರಬೇಕಿದ್ದ ಕೆಚ್ಚಲಲ್ಲಿ ರಕ್ತ ಧೋ ಅಂತ ಸುರಿತಾ ಇದೆ. ಇಂಥ ಕೆಲಸ ಮಾಡಿದವರಿಗೆ ನಾನು ಹೇಳೋದೇನಪ್ಪ ಅಂತ ಕೇಳಿದ್ರೆ, ಒಂದು ಕೆಲಸ ಮಾಡಿ, ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮನೆಯಲ್ಲಿ ತಾಯಿ ಇನ್ನು ಜೀವಂತವಾಗಿದ್ದರೆ, ಅಂದರೆ ಬದುಕಿದ್ರೆ, ಅವರಿಗೂ ಇದೇ ಥರ ಮಾಡಿ ಹಾಲು ಕೊಟ್ಟ ತಪ್ಪಿಗೆ. ಈ chamarajapete ಯಲ್ಲಿರೋ ಆಸ್ಪತ್ರೆ waqf ಮಂಡಳಿಗೆ ಸೇರಿದ್ದು ಅನ್ನೋ ನೋಟಿಸ್ ಬರ್ತಾ ಇದ್ದ ಹಾಗೆ ಭಯಂಕರ ಗಲಾಟೆಗಳು ಶುರುವಾಯಿತು. ಆ ಆಸ್ಪತ್ರೆಯನ್ನು ಅಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು ಅಂತ ಒಂದಿಷ್ಟು ಜನ ಮುಂದೆ ಬಂದರು. ಯಾರವರೆಲ್ಲ? ಸ್ಥಳೀಯರೇ, chamarajapete ಯ ನಿವಾಸಿಗಳೇ. ಆದರೆ ಯಾವುದೇ ಕಾರಣಕ್ಕೂ ಈ ಆಸ್ಪತ್ರೆಯನ್ನು ಇಲ್ಲಿಂದ ತಗೊಂಡು ಹೋಗೋ ಹಾಗಿಲ್ಲ, ಎಲ್ಲಿಯೂ ಎತ್ತಂಗಡಿ ಆಗಂಗಿಲ್ಲ ಅಂತ ಕೂಡ ಪ್ರತಿಭಟನೆಯನ್ನು ಮಾಡಲಾಯಿತು. ಅದನ್ನು ಮಾಡಿದ್ಯಾರು? ಸ್ಥಳೀಯರೇ. ಆದರೆ ಅವರು ನಮ್ಮವರು. ನಮ್ಮವರು ಅಂದರೆ ಆಕಳು ಅಂದರೆ ಮಾತೆ ಅನ್ನೋ ಥರ ನೋಡೋರು, ಆಕಳಿಗೆ ರೊಟ್ಟಿಯನ್ನು ನೀಡೋರು, ಆಕಳಿಗೆ ಪೂಜೆ ಮಾಡೋರು, ಆಕಳ ಆರಾಧಕರು. ಹಳ್ಳಿಗಳಲ್ಲಿಯೇ ರೈತರು ಹೈನುಗಾರಿಕೆಯಿಂದ ವಿಮುಖರಾಗ್ತಾ ಇದ್ದಾರೆ. ಅಲ್ಲಿ ಸಾಕಷ್ಟು ಹುಲ್ಲು ಸಿಗುತ್ತೆ, ನೀರು ಸಿಗುತ್ತೆ, ಆದರೂ ಕೂಡ ಹೈನುಗಾರರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಂಥದ್ರಲ್ಲಿ ಬೆಂಗಳೂರಂತಹ ಬೆಂಗಳೂರಿನ ಮಹಾನಗರದಲ್ಲಿ ಹೈನುಗಾರಿಕೆ ಮಾಡ್ತಾರಂದರೆ ಗೋ ವಿರೋಧಿಗಳಿಗೆ ಬೇಜಾರಾಗಲ್ವಾ? ಅವ್ರನ್ನ ಹೇಗಾದರೂ ಅದೊಂದು ಉದ್ಯಮದಿಂದ ಹಿಂದೆ ಸರಿಸ್ಬೇಕಲ್ಲ. ಹೀಗಾಗಿ ಯಾವ ಗೋವಿನ ಹಾಲನ್ನು ತಗೊಂಡು ಬದುಕ್ತಾ ಇದ್ರಲ್ಲ, ಅದನ್ನು ಮಾರಾಟ ಮಾಡಿ ಜೀವನ ಸಾಗಿಸ್ತಾ ಇದ್ರಲ್ಲ, ಆ ಹಾಲು ಬರೋ ಜಾಗದಲ್ಲಿ ರಕ್ತವನ್ನು ತರಿಸಿದ್ರೆ ಏನಾಗಬಹುದು? 4 ಹೆಜ್ಜೆ ಹಿಂದೆ ಸರಿಬಹುದು. ಇದು ಖಂಡಿತ ಅವರ ಲೆಕ್ಕಾಚಾರ ಆಗಿರುತ್ತೆ. ಅದರ ಜೊತೆಗೆ ರಾಜಕೀಯ ಪುರುಷರ ಅಥವಾ ನಾಯಕರ ಒಂದು ಬೆಂಬಲ ಇಲ್ಲದೆ ಇದೊಂದು ಕೃತ್ಯ ಸಾಧ್ಯವಿಲ್ಲ. ಯಾವಾಗ ಗೋಹತ್ಯೆ ನಿಷೇಧ ಕಾನೂನನ್ನು ತರುವಾಗ, ಆಕಳು ಒಂದು ಫುಡ್, ಅದು ಅವರವರ ಆಹಾರದ ಹಕ್ಕು, ಈ ಆಹಾರದ ಹಕ್ಕನ್ನು ಕಸಿಲಾಗ್ತಾ ಇದೆ, ಅದು ಇದು ಮಣ್ಣು ಮಸಿ ಶುಂಠಿ ಸುಡುಗಾಡು ಅಂತ ಮಾತಾಡಿದ್ರಲ್ಲ, ಅವರ ಅಂದಿನ ಮಾತುಗಳು ಮೊನ್ನೆ ಈ ಕೃತ್ಯವನ್ನು ಮಾಡಿರೋರಿಗೆ ಒಂಥರ ಸಪೋರ್ಟನ್ನು ಕೊಟ್ಟಿರಬಹುದು. ಅವರು ಇದು ನಮಗೆ ಬೆಂಬಲ ಅಂತಲೇ ತಿಳ್ಕೊಂಡು ಇದೊಂದು ನೀಚ ಕೃತ್ಯವನ್ನು ಮಾಡಿರಬಹುದು.
ಇಂಥ ರಾಕ್ಷಸಿ ಕೃತ್ಯಕ್ಕೂ ಮೊದಲು ಅಲ್ಲಿ ಆಸುಪಾಸಲ್ಲಿದ್ದ CCTVಗಳನ್ನು ಧ್ವಂಸ ಮಾಡಲಾಗಿದೆ. ಪೊಲೀಸರಿಗೆ ತನಿಖೆ ಶುರು ಮಾಡಿದರೂ ಕೂಡ ಸುಳಿವು ಸಿಗ್ತಾ ಇಲ್ಲ. ಅಂದರೆ ಇದೊಂದು ಪ್ರಾಪರ್ ಪ್ಲ್ಯಾಂಡ್ crime. ಬಟ್ ಪೊಲೀಸರಿಗೆ ಒಂದು ಮನವಿ, ದಯವಿಟ್ಟು ಆ ರಾಕ್ಷಸರನ್ನು ಹುಡುಕಬೇಕು ನೀವು. ಹಾಗೆ ಯಾವುದೇ ರಾಜಕೀಯ ಅಥವಾ ಸಂಘಟನೆಗಳ ಒತ್ತಡಕ್ಕೆ ಮಣಿಯದೆ ಆ ಗೋ ರಾಕ್ಷಸರಿಗೆ ಒಂದು ತಕ್ಕ ಪಾಠವನ್ನು ಕಾನೂನಿನ ಮೂಲಕ ಕೊಡಬೇಕಾಗಿ ವಿನಂತಿ. ಇದು ನನ್ನ ವಿನಂತಿ ಮಾತ್ರವಲ್ಲ, ಗೋವನ್ನು ತಾಯಿ ಅಂತಲೇ ನೋಡೋ ಕೋಟಿ ಕೋಟಿ ಜನರದ್ದು. ದಯವಿಟ್ಟು ಇದೊಂದು ಮನವಿಯನ್ನು ಈಡೇರಿಸಿಕೊಡಿ. ಅಷ್ಟೇ ಅಲ್ಲ, ಸೇವ್ ನಂದಿನಿ ಮೂಮೆಂಟಲ್ಲಿ ಯಾರೆಲ್ಲ ಭಾಗಿಯಾಗಿದ್ರಲ್ಲ, ವೈಯಕ್ತಿಕವಾಗಿ ಆಗಿರಬಹುದು ಅಥವಾ ಸಂಘಟನೆಗಳ ಮೂಲಕ ಆಗಿರಬಹುದು, ಅವರೆಲ್ಲರೂ ಕೂಡ ಈಗ ಜಸ್ಟಿಸ್ ಫಾರ್ ನಂದಿನಿ ಮೂಮೆಂಟಲ್ಲೂ ಕೂಡ ಭಾಗಿಯಾಗಬೇಕಿದೆ. ಯಾಕೆಂದರೆ ಸೇವ್ ನಂದಿನಿ ಹಾಲು ಇಲ್ಲಿಂದನೂ ಹೋಗಿರಬಹುದು. ಆ 3 ಆಕಳುಗಳ ಹಾಲನ್ನು ನಾವು ನಂದಿನಿ ಡೈರಿ ಮೂಲಕ ಎಂದೋ ಕುಡಿದಿರಬಹುದು. ಆ ತಾಯಿಯ ಋಣ ನಮ್ಮ ಮೇಲೂ ಇರ್ಬೋದಲ್ಲ. ಇದು ದಿನಾಲು ಮಕ್ಕಳಿಗೆ ಹಾಗೂ ಎಲ್ಲರಿಗೂ ಕೂಡ ಮನೆಯಲ್ಲಿ ಹಾಲನ್ನು ಯಾರೆಲ್ಲ ತಗೋತೀರಲ್ಲ ಅವರೆಲ್ಲರೂ ಕೂಡ ಇದೊಂದು ಮೂಮೆಂಟ್ಗೆ, ಇದೊಂದು ಆಗ್ರಹಕ್ಕೆ ಎಲ್ಲರೂ ಧ್ವನಿಗೂಡಿಸಿ ಅಂತ ನನ್ನ ಮನವಿ. ಜೈ ಶ್ರೀರಾಮ್.